ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ತೆ. S S C C H S L ಒಂದು ಎಕ್ಸಾಮ್ ನವೆಂಬರ್ ಹನ್ನೆರಡರಿಂದ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಕ್ಸಾಮ್ ಡೇಟ್ ಅನ್ನ ಮತ್ತು ಎಕ್ಸಾಮ್ ಸೆಂಟರ್ನ ಸೆಲೆಕ್ಟ್ ಮಾಡ್ತಕ್ಕಂಥ slot booking ಈಗ ಸ್ಟಾರ್ಟ್ ಆಗಿದೆ. ಈ ಬಾರಿ ಹೊಸ ಒಂದು ಸಿಸ್ಟಮ್ ಅನ್ನ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ತೆಗೆದುಕೊಂಡು ಬಂದಿದೆ. ನೀವು ಯಾವ ಡೇಟ್ ಅಲ್ಲಿ ಎಕ್ಸಾಮ್ ಬರೀತೀರಿ, ಯಾವ ಸಿಟಿಯಲ್ಲಿ ಬರೀತೀರಿ, ಯಾವ ಶಿಫ್ಟ್ ಅಲ್ಲಿ ಬರೀತೀರಿ, ನೀವೇ ಸೆಲೆಕ್ಟ್ ಮಾಡ್ಕೋಬಹುದು. ಇಲ್ಲಿ ತನಕ ಏನಾಗ್ತಿತ್ತು, ಮೊದಲು ಸಿ ಎಸ್ ಎಸ್ ಸಿ ಅವರು ಮಾಡ್ತಾ ಇದ್ರು, ಈಗ ನೀವು ಬುಕಿಂಗ್ ಮಾಡ್ಕೋಬೇಕಾಗಿದೆ. ಅದು ಯಾವ ತರ ಅನ್ನೋದನ್ನ ನಾನು ಇಲ್ಲಿ ನಿಮ್ ಜೊತೆ ಹೇಳ್ತಾ ಇದ್ದೀನಿ. ಸಿಟಿ ನೋಡಿ, ಸೆಲೆಕ್ಟ್ ಸಿಟಿ ಆಗ್ಬೇಕು, ಎಕ್ಸಾಮ್ ಡೇಟ್ ನೀವು ಸೆಲೆಕ್ಟ್ ಮಾಡಬೇಕು, ಎಕ್ಸಾಮ್ ಶಿಫ್ಟ್ ಯಾವ್ದಿದೆ ಅನ್ನೋದು ನೀವು ಸೆಲೆಕ್ಟ್ ಮಾಡಬಹುದಾಗಿದೆ. ಈ ಸೆಲೆಕ್ಟ್ ಮಾಡ್ತಕ್ಕಂಥ ವಿಂಡೋ ಈಗ ಓಪನ್ ಆಗಿದೆ. ನೀವು ಎಸ್ ಎಸ್ ಸಿ ವೆಬ್ಸೈಟ್ ಅಲ್ಲಿ ನೀವು ಹೋದ್ರೆ ಅಕ್ಟೋಬರ್ ಇಪ್ಪತ್ತೆರಡರಿಂದ ಇಪ್ಪತ್ತೆಂಟರವರೆಗೆ ಯಾರು ಅಪ್ಲಿಕೇಶನ್ ಹಾಕಿದಿರಿ ಅವರು ನಿಮ್ಮ ಎಕ್ಸಾಮ್ ಡೇಟ್ ಯಾವ ದಿನದಿಂದ ಬೇಕು ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಈ ಸದ್ಯ ನಿಮಗೆ ಟೈಮ್ ಕೊಟ್ಟಿದ್ದಾರೆ. ಮುಂದೆ ಇದು ಟೈಮ್ ನಿಮಗೆ ಇಲ್ಲ. ಈ ಒಂದ್ ವೇಳೆ ನೀವು ಈಗ ಬುಕಿಂಗ್ ಮಾಡ್ಲಿಲ್ಲ ಅಂತಂದ್ರೆ ನೀವು ಎಕ್ಸಾಮ್ ಬರೀಲಿಕ್ಕೆ ನಿಮಗೆ ಅವಕಾಶ ಇಲ್ಲ, ನೀವು ಎಕ್ಸಾಮ್ ಅನ್ನು ನಿರಾಕರಿಸಿದ್ದೀರಿ ಅಂತ ಅರ್ಥ. ಹಂಗಂದ್ರೆ ಯಾವ ತರ ಬುಕಿಂಗ್ ಮಾಡ್ಕೋಬೇಕು? ಇಲ್ಲಿ S S C dot G O V dot in ಅಂತ ವೆಬ್ಸೈಟ್ ಇದೆ. ಈ ವೆಬ್ಸೈಟ್ಗೆ ಹೋಗಿ ನೀವು ಸ್ಲಾಟ್ ಅನ್ನ ಬುಕ್ ಮಾಡಬಹುದು. ಅದು ಯಾವ ತರ ಅನ್ನೋದನ್ನ ಒಂದು ಮಾಡೆಲ್ ನಾನು ನಿಮಗೆ ಮಾಡಿ ತೋರಿಸ್ತೀನಿ slot booking ಅನ್ನ. ಮುಂದೆ ಬರ್ತಕ್ಕಂಥ ಎಲ್ಲಾ ರೈಲ್ವೆ ಎಸ್ ಎಸ್ ಸಿ ಎಕ್ಸಾಮ್ಗಳಿಗೆ ಇದೇ ಸಿಸ್ಟಮ್ ಬರ್ತದೆ. ತಪ್ಪದೇ ಎಲ್ಲ ವಿದ್ಯಾರ್ಥಿಗಳು ಇದನ್ನ ಕೊನೆವರೆಗೆ ನೋಡಿ, ಸರಿನಾ? ಓಕೆ, ಈಗ ನಮ್ಮ creative study circle mobile app ಅಲ್ಲಿ ಸೊ ಇಲ್ಲೆಲ್ಲ ವಿಡಿಯೋ ಕೋರ್ಸ್ಗಳು, ಆನ್ಲೈನ್ ಟೆಸ್ಟ್ಗಳು, ಆಮೇಲೆ ಕರೆಂಟ್ ಅಫೇರ್ಸು, ಕ್ವಿಜಸ್ಗಳು, ಕಂಪ್ಲೀಟ್ ಪ್ಲಾಟ್ಫಾರ್ಮ್ ಅನ್ನು ನಾವು ಇದರಲ್ಲಿ ಒದಗಿಸ್ಕೊಟ್ಟಿದ್ದೀವಿ. ಡೈಲಿ ಸ್ಟಡಿ ಮೆಟೀರಿಯಲ್ಸ್ಗಳನ್ನು ಒದಗಿಸ್ಕೊಟ್ಟಿದ್ದೀವಿ. Railway S S C banking ಎಕ್ಸಾಮ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಆನ್ಲೈನ್ ಟೆಸ್ಟ್ ಅನ್ನ ಕೊಟ್ಟಿದ್ದೀವಿ. ಎಸ್ ಎಸ್ ಸಿಗೆ ಆರು ಸಾವಿರ ಟೆಸ್ಟ್ಗಳಿದಾವೆ, ಟೈರ್ ಒನ್ ಟೈರ್ ಟು ಅಂತೇಳಿ. ಟೂ ನೈಂಟಿ ಏಟ್ ರುಪೀಸ್ ಅನ್ನ ಫಿಫ್ಟಿ ಪರ್ಸೆಂಟ್ ಆಫ್ ಇದೆ. ಒನ್ ಫೋರ್ಟಿ ನೈನ್ ರುಪೀಸ್ಗೆ ನಾವು ಆರು ಸಾವಿರ ಟೆಸ್ಟ್ಗಳನ್ನು ಕೊಡ್ತಾ ಇದೀವಿ. ಸೊ ಈ ಟೆಸ್ಟ್ ಅನ್ನು ನೀವು ತೆಗೆದುಕೊಂಡು ನೀವು ಆನ್ಲೈನ್ ಟೆಸ್ಟ್ ಪ್ರಿಪರೇಷನ್ ಅನ್ನು ಮಾಡಬಹುದು. ಇದು ಹಿಂದಿ ಇಂಗ್ಲಿಷ್ ಅಲ್ಲಿ ಅಲ್ಲದೆ ಕನ್ನಡದಲ್ಲಿ ನೀವು ಎಕ್ಸಾಮ್ ಅನ್ನ ಬರಿಬಹುದು. ಕನ್ನಡದಲ್ಲಿ ಬರಿಬೇಕು ಅಂದ್ರೆ ನಮ್ಮ ಆಪ್ ಗಿಂತ ಕ್ರೋಮ್ ಅಲ್ಲಿ ನೀವು ಓಪನ್ ಮಾಡಿದ್ರೆ ನಿಮ್ ಫೋನ್ಗೆ ಒ ಟಿ ಪಿ ಬರ್ತದೆ. ಒ ಟಿ ಪಿ ಹಾಕಿ ನೀವು ಕ್ರೋಮ್ ಅಲ್ಲಿ ಎಕ್ಸಾಮ್ ಅನ್ನ ಬರಿಬಹುದು. ಸೊ ಇದಕ್ಕೆ ಬೇಕಾಗಿರ್ತಕ್ಕಂಥ ಕನ್ನಡ ಮೀಡಿಯಂದಲ್ಲಿ ಪ್ರಿಪರೇಷನ್ ಮಾಡ್ತಕ್ಕಂಥವ್ರು ನಮ್ಮ ಆಪ್ ಅಲ್ಲಿ ಆಲ್ರೆಡಿ ಒಂದು ಕೋರ್ಸ್ ಅನ್ನ ನಾನು ಲಾಂಚ್ ಮಾಡಿದ್ದೀನಿ. ಕೋರ್ಸ್ ಅನ್ನ ನೀವು ಪರ್ಚೇಸ್ ಮಾಡಬಹುದು. ಇಲ್ಲ ಬುಕ್ಸ್ ಬೇಕಂತಂದ್ರೆ ನಾನೇ ಬರ್ದಿರ್ತಕ್ಕಂಥ ಕ್ರಿಯೇಟಿವ್ ಬೌದ್ಧಿಕ ಸಾಮರ್ಥ್ಯ ಮತ್ತು ಕ್ರಿಯೇಟಿವ್ ಸಾಮಾನ್ಯ ಗಣಿತ ಅಂತೇಳಿ ಎರಡು ಪುಸ್ತಕಗಳಿದಾವೆ. ಇದರ ಜೊತೆಗೆ ಒಂದು ಸ್ಟ್ಯಾಟಿಕ್ ಜಿ ಕೆ ಮತ್ತು ಜನರಲ್ ಸೈನ್ಸ್ ಪುಸ್ತಕ ಇದೆ. ಇವು ನಾಲ್ಕು ಪುಸ್ತಕಗಳು ನಿಮಗೆ ಬೇಕಂದ್ರೆ ಎಂಟುನೂರ ಐವತ್ತು ರೂಪಾಯಿಗೆ ನಾವು ಬೈ ಪೋಸ್ಟ್ ಮೂಲಕ ನಿಮಗೆ ಕೊರಿಯರ್ ಮಾಡ್ತಾ ಇದೀವಿ. ಯಾರಿಗೆ ಈ ಪುಸ್ತಕಗಳು ಬೇಕು, ಇಲ್ಲಿ ಕೊಟ್ಟಿರುವಂತ number eight six one eight seven four eight one double nine ಈ ನಂಬರ್ಗೆ ಫೋನ್ ಪೇ ಮಾಡಿ ಅದರ ಸ್ಕ್ರೀನ್ ಶಾಟು ಮತ್ತು ನಿಮ್ಮ ಅಡ್ರೆಸ್ ಅನ್ನ ಇದೇ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನೇರವಾಗಿ ಪುಸ್ತಕವನ್ನು ನಾವು ನಿಮಗೆ ಕಳಿಸ್ಕೊಡ್ತೀವಿ. ರೈಟ್ ರೀ? ಸೊ ಯಾರು ಇನ್ನೂ ನಮ್ಮ ಒಂದು creative study circle Telegram group ಅಲ್ಲಿ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಲಿಂಕ್ ಮಾಡಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಟೆಲಿಗ್ರಾಮ್ ಅಲ್ಲಿ ಜಾಯ್ನ್ ಆಗಿ. ಆಪ್ ಲಿಂಕ್ ಇದೆ, ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡ್ರೆ ನೀವು ಇವತ್ತಿಂದ ಪ್ರಿಪರೇಷನ್ ಅನ್ನ ಸ್ಟಾರ್ಟ್ ಮಾಡ್ರಿ.
Thank you. ಈಗ ನಾವು ಆನ್ಲೈನ್ ಟೆಸ್ಟ್ ಅನ್ನ, ಸಾರಿ, ಈ ಸ್ಲಾಟ್, ಓಕೆ, ಈಗ ಯಾವುದೇ ಒಂದು S S C C H S L application ಹಾಕಿರ್ತಕ್ಕಂಥ ವಿದ್ಯಾರ್ಥಿ slot booking ಅನ್ನ ಯಾವ ತರ ಮಾಡಬೇಕು ಅದನ್ನ ನಾನು ನಿಮಗೆ ಡೀಟೇಲ್ ಆಗಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಯಾರು ಈಗಾಗಲೇ ಅಪ್ಲಿಕೇಶನ್ ಹಾಕಿದ್ದೀರಿ ಅವರು ಇಲ್ಲಿ ಫಸ್ಟ್ ನಮ್ಮ ವೆಬ್ಸೈಟ್ ಹೇಳಿದಿಲ್ಲ, S S C G O V dot in ಮೇಲೆ ಕ್ಲಿಕ್ ಮಾಡಿ ವೆಬ್ಸೈಟ್ ಓಪನ್ ಆಗ್ತದೆ. ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸ್ಟೂಡೆಂಟ್ ಯೂಸರ್ ನೇಮ್ ಬರುತ್ತೆ. ಅಂದ್ರೆ ನೀವು ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ನೀವು ಅಪ್ಲಿಕೇಶನ್ ನಂಬರ್ ಇಲ್ಲಿ ಹಾಕ್ಬೇಕು, ಆಮೇಲೆ ನಿಮ್ಮ ಪಾಸ್ವರ್ಡ್ ಹಾಕ್ಬೇಕು, ಆಮೇಲೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಕ್ಯಾಪ್ಚಾನ ಇಲ್ಲಿ ರೀಟೈಪ್ ಮಾಡಬೇಕು. ಇಷ್ಟು ಮಾಡಿ ಆದ್ಮೇಲೆ ಲಾಗಿನ್ ಅಂತ ಆದ್ಮೇಲೆ ನೇರವಾಗಿ ನಿಮ್ಮ ಡೀಟೇಲ್ಸ್ ಇಲ್ಲಿ ಏನಾಗ್ತದೆ ಓಪನ್ ಆಗ್ತದೆ. ಅವಾಗ ನೀವು slot booking ಮಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಇದು ಯಾವ ತರ ಅನ್ನೋದನ್ನ ಒಬ್ಬ ಸ್ಟೂಡೆಂಟ್ ಐಡಿಯನ್ನ ಹಾಕಿ ನಾನು ನಿಮ್ ಜೊತೆಯಲ್ಲಿ ಚರ್ಚೆ ಮಾಡ್ತೀನಿ, ಅದನ್ನ ನೋಡಿ. ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ಒಬ್ಬ ಸ್ಟೂಡೆಂಟ್ ಒಂದು ಲಾಗಿನ್ ಅನ್ನ ನಾನು ಮಾಡಿದ್ದೀನಿ. ಈಗ ಲಾಗಿನ್ ಮಾಡಿರ್ತಕ್ಕಂಥ ವಿದ್ಯಾರ್ಥಿ ತನ್ನ ಒಂದು slot booking ಅನ್ನ ಯಾವ ತರ ಮಾಡಬೇಕು? ಸೊ ಇಲ್ಲಿ ನೀವು ಲಾಗಿನ್ ನಿಮ್ಮ ನಂಬರ್ ಹಾಕಿರ್ತೀರಿ, ಪಾಸ್ವರ್ಡ್ ಹಾಕಿರ್ತೀರಿ, ಕ್ಯಾಪ್ಚಾ ಹಾಕಿರ್ತೀರಿ. ಆಮೇಲೆ ಇದು ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ಹೆಸರು ಬರುತ್ತೆ, ನಿಮ್ಮ ಮೇಲ್ I D ಅದು ಕಂಪ್ಲೀಟ್ ಇನ್ಫಾರ್ಮೇಶನ್ ಬರುತ್ತೆ. ಇಲ್ಲಿ ಮೈ ಅಪ್ಲಿಕೇಶನ್ ಅಂತಿದೆ. ಮೈ ಅಪ್ಲಿಕೇಶನ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮ್ಮ ಒಂದು ಡೀಟೇಲ್ಸ್ ಬರುತ್ತೆ, ನಿಮ್ಮ ಅಪ್ಲಿಕೇಶನ್ ನಂಬರು, ಆಮೇಲೆ ನಿಮ್ಮ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟು, ಇದೆಲ್ಲ ಕಂಪ್ಲೀಟ್ ಇರುತ್ತೆ. ಇಲ್ಲಿ ಕೆಳಗಡೆ ಇದೆ ನೋಡ್ರಿ, application status, select city city exam date, ಆಮೇಲೆ ಶಿಫ್ಟು. ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಬೇಕು. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಈಗ ಇಲ್ಲಿ ಯಾವ್ಯಾವ ಸ್ಲಾಟ್ ಇದಾವೆ ಅನ್ನೋದು ಇಲ್ಲಿ ಡೀಟೇಲ್ ಆಗಿ ಓಪನ್ ಆಗ್ತದೆ. ಇದು ನೀವು ಓಪನ್ ಮಾಡಿದ ಕೂಡಲೇ ಇಲ್ಲಿ ಡೇಟ್ ಇದೆ ನೋಡ್ರಿ, ಎಕ್ಸಾಮಿನೇಷನ್ ಡೇಟ್ ಅಂತಿದೆ. ಇದ್ರ ಮ್ಯಾಗೆ ಇಲ್ಲಿ ಕ್ಯಾಲೆಂಡರ್ ಸಿಂಬಲ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಯಾವ್ಯಾವ ಸ್ಲಾಟ್ ಓಪನ್ ಇದಾವೆ ಅನ್ನೋದು ಇಲ್ಲಿ ನಿಮಗೆ ಸಿಗತ್ತೆ. ಸೊ ಈಗ ನೀವು ನೋಡೋದಾದ್ರೆ ಓಕೆ, ಈಗ ನಾವು ಕ್ಯಾಲೆಂಡರ್ ಓಪನ್ ಮಾಡಿದ್ವಿ. ಈಗ ಅಕ್ಟೋಬರ್ ಇದೆ. ಎಕ್ಸಾಮ್ ಡೇಟ್ ಇರೋದು ಯಾವಾಗ? ನವೆಂಬರ್ ಇಂದ. ನವೆಂಬರ್ ಎಲ್ಲಿಂದ? ಹನ್ನೆರಡರಿಂದ ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ತರ್ಟಿ ವರೆಗೆ ಎಕ್ಸಾಮ್ ಇದೆ. ಸಿಕ್ಸ್ಟೀನ್ತ್ ಅಂಡ್ ಟ್ವೆಂಟಿ ತರ್ಡ್ಗೆ ಯಾವುದೇ ಎಕ್ಸಾಮ್ಗಳಿಲ್ಲ. ಸೊ ಈ ಡೇಟ್ಗಳಲ್ಲಿ ನೀವು ಎಕ್ಸಾಮ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್ ನಾನು ತರ್ಟೀನ್ ಸೆಲೆಕ್ಟ್ ಮಾಡಿದೆ ಅಂತ ಇಟ್ಕೊಡ್ರಿ. ತರ್ಟೀನ್ ಸೆಲೆಕ್ಟ್ ಮಾಡಿದೆ ಅಂತಂದ್ರೆ ಇಲ್ಲಿ ಎಕ್ಸಾಮ್ ಡೇಟ್ ಯಾವ್ದಿದೆ, ಈ ತರ್ಟೀನ್ ಮೇಲೆ ನಾನು ಸ್ಟಾರ್ಟ್ ಮಾಡಿದಾಗ ಗೆಟ್ ಸ್ಲಾಟ್ ಡೀಟೇಲ್ಸ್ ಅಂತ ಬರುತ್ತೆ. ಸೊ ಇಲ್ಲಿ ತರ್ಟೀನ್ತ್ಗೆ ನೋಡ್ರಿ, ಇಲ್ಲಿ ಯಾವ ಶಿಫ್ಟ್ ಇದಾವೆ, ಇಲ್ಲೆಲ್ಲ ಡೇಟ್ಗಳು ಓಪನ್ ಇದಾವೆ ಈಗ. ಆಮೇಲೆ ಇಲ್ಲಿ ಶಿಫ್ಟ್ ಒನ್ ಇಲ್ಲಿ ಕೆಲವೊಂದ್ ಕಡೆ ಏನಾಗಿದೆ, ಕ್ಲೋಸ್ ಆಗಿದೆ. ಸೊ ಅಂದ್ರೆ ಈಗ ಆಲ್ರೆಡಿ ಅದು ಬುಕ್ ಆಗಿದೆ ಈಗ. ಸೊ ನೀವೇನ್ ಮಾಡ್ಬೋದು, ಬೆಳಗಾವಿ, ಕಲಬುರ್ಗಿ, ಹುಬ್ಳಿ, ಹುಬ್ಳಿದು exam centre date already book ಆಗಿದೆ. ಈಗ ನೀವು ಬೆಳಗಾವಿ ಮತ್ತು ಕಲಬುರಗಿಯಲ್ಲಿ ಎಕ್ಸಾಮ್ ಸೆಂಟರ್ ನೀವು ತಗೋಬಹುದು. ಬೆಳಗಾವಿ ಬೇಕಂದ್ರೆ ಬೆಳಗಾವಿ ತಗೋಬಹುದು, ಕಲಬುರಗಿ ಬೇಕಂದ್ರೆ ಕಲಬುರಗಿ ತಗೋಬಹುದು. ಮೊದಲೇನಾಗ್ತಿತ್ತು, ಅವ್ರು ಯಾವ ಡಿಸ್ಟಿಕ್ ಅಲ್ಲಿ ನಿಮ್ಗೆ ಸೆಂಟರ್ ಕೊಟ್ಟಿರ್ತಿದ್ರು, ನೀವು ಅಲ್ಲೇ ಎಕ್ಸಾಮ್ ಅನ್ನ ಬರಿಬೇಕಾಗ್ತಿತ್ತು. ಬಟ್ ಈಗ ಹಂಗಲ್ಲ, ನಿಮಗೆ ಎಲ್ಲಿ ಬೇಕು ಅಲ್ಲಿ ಎಕ್ಸಾಮ್ ಅನ್ನ ನೀವು ಬರಿಬಹುದು. ಈಗ ನಾನು ಕಲಬುರಗಿ ತಗೊಂಡಿದ್ದು ಇಟ್ಕೊಡ್ರಿ, ಕಲಬುರಗಿ ಮಾರ್ನಿಂಗ್ ಶಿಫ್ಟ್ ಅಥವಾ ಮಧ್ಯಾಹ್ನ ಶಿಫ್ಟಿಗೆ ನಾವು ಹೋಗ್ಬೇಕಾಗ್ಯದ. ಮುಂಜಾನೆ ನನಗೆ ಬಿಜಾಪುರದಿಂದ ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಮಧ್ಯಾಹ್ನ ಶಿಫ್ಟ್ ನೀವು ಹೋಗ್ತಿದ್ರಿ ಅಂತಂದ್ರೆ ಆಫ್ಟರ್ನೂನ್ ಶಿಫ್ಟ್ ತಗೋಬಹುದು ಅಥವಾ ಈವ್ನಿಂಗ್ ಶಿಫ್ಟ್ ತಗೋಬಹುದು. ಬಿಜಾಪುರದಿಂದ ಹೋಗ್ತಕ್ಕಂಥವ್ರು ಮಧ್ಯಾಹ್ನ ಶಿಫ್ಟ್ ನಾವು ತಗೊಂಡ್ವಿ ಅಂತಂದ್ರೆ ಶಿಫ್ಟ್ ತಗೋತೀವಿ. ಇಲ್ಲಿ ಶಿಫ್ಟ್ ತಗೊಂಡಾದ್ಮೇಲೆ ಇಲ್ಲಿ ಸಕ್ಸಸ್ ಸಿಗ್ತದೆ ನಿಮ್ಗೆ. ಇಷ್ಟ ಆಯ್ತಂದ್ರೆ ನಿಮ್ದು ಸ್ಲಾಟ್ ಏನಾಗ್ತದೆ, ಬುಕ್ ಆದಂಗ ಆಗ್ತದೆ ಅಂತ ಹೇಳ್ಬೋದು. ಸೊ ಈ ತರ ನೀವು ಇಲ್ಲಿ ಏನ್ ಮಾಡ ಈಗ ನಾವು ಹಾಕೊಂಡಿರ್ತಕ್ಕಂಥ ಡೇಟ್ಗೆ ಇಲ್ಲಿ ಸಿಗ್ಲಿಲ್ಲ ಅಂತ ಇಟ್ಕೊಡ್ರಿ. ಅವಾಗ ನೀವೇನ್ ಮಾಡ್ಬೋದು, ಬೇರೆ ಡೇಟ್ ಅನ್ನ ಸೆಲೆಕ್ಟ್ ಮಾಡ್ಕೊ. ಈಗ ನಾವು ತರ್ಟೀನ್ ತಗೊಂಡಿವಿ ನವೆಂಬರ್. ಈಗ ನಾನು ಫಾರ್ ಎಕ್ಸಾಂಪಲ್ ಫಿಫ್ಟೀನ್ ತಗೋತೀನಿ ಅಂತ ಇಟ್ಕೊಡ್ರಿ. ಫಿಫ್ಟೀನ್ ತಗೊಂಡಾಗ ನೋಡ್ರಿ, ಮತ್ತೆ ಬೆಳಗಾವಿ ಕಲಬುರಗಿ ಓಪನ್ ಇದೆ. Then ಇಲ್ಲಿ ಹುಬ್ಳಿ ಗೆಟ್ ಸ್ಲಾಟ್ ಡೀಟೇಲ್ಸ್ ಅಂತಿದೆ. ಸೊ ನೋಡ್ರಿ, ಮೂವತ್ತನೇ ತಾರೀಕು ಸಂಡೇ ಇದೆ. ಅವತ್ತು ಎಲ್ಲಾ ಸ್ಲಾಟ್ಗಳು ಏನಾಗಿದಾವೆ, ಬುಕ್ ಆಗಿದಾವೆ. ಅಂದ್ರೆ ಒಂದೊಂದ್ ದಿನ ಬುಕ್ ಆಗಿರ್ತವೆ, ಒಂದೊಂದ್ ದಿನ ಓಪನ್ ಇರ್ತಿದೆ. ಹೆಂಗಂದ್ರೆ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೋದಂಗಿದು. ಹೆಂಗ ತಿರುಪತಿ ತಿಮ್ಮಪ್ಪಗೆ ಹೋಗ್ಬೇಕಾದ್ರೆ ಆಲ್ರೆಡಿ ಮೊದ್ಲೇ ಸ್ಲಾಟ್ ಬುಕ್ ಮಾಡಿರ್ತಾರಲ್ಲ, ಆ ತರ ನೀವೇನ್ ಮಾಡ್ಬೇಕು, ಇನ್ನು ಮುಂದೆ ಎಕ್ಸಾಮ್ ಡೇಟ್ಗಳನ್ನ ನೀವೇ ಸೆಲೆಕ್ಟ್ ಮಾಡ್ಕೋಬೇಕು. ಎಕ್ಸಾಮ್ ಶಿಫ್ಟ್ ಯಾವ್ದು ಬೇಕು ನೀವೇ ಸೆಲೆಕ್ಟ್ ಮಾಡ್ಬೇಕು. ಎಕ್ಸಾಮ್ ಸೆಂಟರ್ ಎಲ್ಲಿ ಬೇಕು ಅನ್ನೋದು ನೀವೇ ಶಿಫ್ಟ್ ಮಾಡ್ಕೋ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಹಾಗಾಗಿ ಮುಂದ್ ಬರ್ತಕ್ಕಂಥ ಎಲ್ಲ ಎಕ್ಸಾಮ್ಗಳಿಗೆ ರೈಲ್ವೆ, ಎಸ್ ಎಸ್ ಸಿ, banking ಮತ್ತು ಕೇಂದ್ರ ಸರ್ಕಾರದ ಯಾವುದೇ ಎಕ್ಸಾಮ್ಗಳಿಗೆ ನಿಮಗ್ ಬೇಕಾಗಿರ್ತಕ್ಕಂಥ ಸ್ಲಾಟ್ ಬುಕಿಂಗ್ ಅನ್ನ ನೀವೇ ಮಾಡ್ಕೊಳ್ಳುವಂತ ಒಂದು ಫ್ಯೂಚರ್ ಅನ್ನ ಈ ಹೊಸ ಎಕ್ಸಾಮ್ ಸಿಸ್ಟಮ್ ತೆಗೆದುಕೊಂಡು ಬಂದಿದೆ. ಆ ಕುರಿತು ಡಿಟೇಲ್ ಆಗಿ ನಾನು ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ಇದನ್ನ ನೋಡ್ಬೋದು. ಸೊ ಇನ್ನೊಂದು ಡೇಟ್ ಅನ್ನ ನಾವು ನೋಡೋಣ. ಒಂದ್ ವೇಳೆ ಎಲ್ಲ ಬುಕ್ ಇದಾವು. ಸೊ ನೈನ್ಟೀನ್ ತಗೊಂಡ್ವಿ ಅಂತ ಇಟ್ಕೊಡ್ರಿ. ಇಲ್ಲಿ ಮಸ್ತ್ ಸ್ಲಾಟ್ ಡೀಟೇಲ್ಸ್ ಇದನ್ನ ನೋಡಿದ್ವಿ ಅಂತಂದ್ರೆ ಅದು ಬುಕ್ ಆಗಿದೆ. ಇನ್ನೊಂದು ಡೇಟ್ ಅನ್ನು ತೆಗೆದುಕೊಳ್ಳೋಣ, ಟ್ವೆಂಟಿ ಒನ್ ಇದೆ. ಸೊ ಇದ್ರದ್ದು ಡೀಟೇಲ್ಸ್ ನಾವು ತಗೊಂಡಿವಿ ಅಂತಂದ್ರೆ ಇದನ್ನು ಬುಕ್ ಆಗಿದೆ. ಸೊ ತರ್ಟಿ ತಗೋತೀನಿ ಈಗ ನಾನು. ತರ್ಟಿ ತಗೊಂಡು ಇದ್ರ ಡೀಟೇಲ್ಸ್ ಸ್ಲಾಟ್ ಏನಿದೆ ನೋಡೋಣ. ಹಾ, ಮೂವತ್ತನೇ ತಾರೀಕು ಏನಾಗಿದೆ, ಕಂಪ್ಲೀಟ್ ಎಲ್ಲಾ ಸ್ಲಾಟ್ಗಳು ಓಪನ್ ಆಗಿದಾವೆ. ಇಲ್ಲಿ ಹುಬ್ಳಿ ಒಳಗೆ ಮಾತ್ರ ಸೆಕೆಂಡ್ ಶಿಫ್ಟ್ ಫುಲ್ ಆಗಿದೆ. ಅದಕ್ಕಿದು ಸ್ಲಾಟ್ ಈಗಾಗಲೇ ನಿನ್ನೆ ದಿನ ಓಪನ್ ಆಗಿರೋದ್ರಿಂದ ಇನ್ನು ಮುಂದೆ ಯಾರು S S C C H S L application ಹಾಕಿದಿರಿ, ಇವತ್ತೇ ನೀವು ಸ್ಲಾಟ್ ಬುಕ್ ಮಾಡ್ರಿ. ನಿಮಗೆ ಬೇಕಾಗಿರ್ತಂತ ದಿನದಂದು ನಿಮಗೆ S S C C H S L ದರ್ಶನ ಆಗ್ತದ, ಇಲ್ಲ ಅಂದ್ರೆ ದರ್ಶನ ಮತ್ತೆ ಮುಂದಿನ ವರ್ಷಕ್ಕೆ ಹೋಗ್ತದ. ಒಂದ್ ವೇಳೆ ನೀವು ಬುಕ್ ಮಾಡಿಲ್ಲ ಅಂತಂದ್ರೆ ನೀವು ಎಕ್ಸಾಮ್ ಬರೀಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ನಂಗೆ ಆಗ್ತದೆ. ಅದಕ್ಕೆ ಮಸ್ಟ್ ಅಂಡ್ should ನೀವು ಯಾರು ಅಪ್ಲಿಕೇಶನ್ ಹಾಕಿದಿರಿ ಸ್ಲಾಟ್ ಬುಕ್ ಮಾಡ್ಬೇಕು. ಇನ್ನು ಮುಂದೆ ಅಪ್ಲಿಕೇಶನ್ ಹಾಕ್ತಕ್ಕಂಥವ್ರಿಗೂ ಎಕ್ಸಾಮ್ ಸಮೀಪ ಬಂದಾಗ ಇದೇ ತರ ಸ್ಲಾಟ್ ಬುಕಿಂಗ್ ಬರ್ತದ. ನಿಮ್ಗೊಂದು ಮೇಲ್ ಬಂದಿರ್ತದ, ಮೆಸೇಜ್ ಬಂದಿರ್ತದ, ನೀವೇನ್ ಮಾಡ್ಬೋದು, ಸ್ಲಾಟ್ ಬುಕ್ ಅನ್ನ ಮಾಡ್ಬೋದು. ಈ ಬುಕ್ ಆದ್ಮೇಲೆ ಈಗ ಫಾರ್ ಎಕ್ಸಾಂಪಲ್ ಈಗ ನಾನು ಇಲ್ಲಿ ಕಲಬುರಗಿ ಅಲ್ಲ ಬೆಳಗಾವಿ ನಾನು ಸೆಕೆಂಡ್ ಶಿಫ್ಟ್ ನಾನು ಶಿಫ್ಟ್ ಮಾಡಿದೆ ಅಂತ ಇಟ್ಕೊಡ್ರಿ. ಇಲ್ಲಿ ನಾನು ಸೆಲೆಕ್ಟ್ ಮಾಡಿದಾಗ ಓಕೆ ಅಂತ ಕೊಡ್ರಿ. ಓಕೆ ಅಂತ ಕೊಟ್ಟಾಗ ಇಲ್ಲಿ ನಿಮಗೆ ಒಂದು ಮೊಬೈಲ್ಗೆ ಒ ಟಿ ಪಿ ಬರುತ್ತೆ. ಆ ನೀವು ರಿಜಿಸ್ಟ್ರೇಷನ್ ನಂಬರ್ಗೆ ಒ ಟಿ ಪಿ ಬಂದಿರ್ತದಲ್ಲ, ಒ ಟಿ ಪಿನ ಹಾಕಿ ಇಲ್ಲಿ ನೀವು ಫೈನಲ್ ಸಬ್ಮಿಟ್ ಮಾಡಿದ್ರಿ ಅಂತಂದ್ರೆ, ವ್ಯಾಲಿಡೇಟ್ ಅಂಡ್ ಸಬ್ಮಿಟ್ ಅಂತ ಕೊಟ್ರಿ ಅಂತಂದ್ರೆ ನಿಮ್ಮ ಒಂದು ಎಕ್ಸಾಮ್ ಡೇಟು, ಶಿಫ್ಟು ಮತ್ತು ಸೆಂಟರ್ ಸೀಟ್ ಬುಕ್ ಆದಂಗೆ ನೀವು ಆ ಡೇಟಿಗೆ ನೀವು ಏನೇ ಕಂಡೀಷನ್ ದರ್ಶನಕ್ಕೆ ಹೋಗಲೇಬೇಕು, ಎಕ್ಸಾಮ್ ಬರೀಲೇಬೇಕು. ಅವಾಗ ತಿಮ್ಮಪ್ಪನ ಆಶೀರ್ವಾದದಿಂದ ನಿಮ್ಗೆ ಏನಾಗ್ತದೆ, S S C C S C H S L exam ಅನ್ನ ಕ್ಲಿಯರ್ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ. ಸೊ ಈ ತರದ ಡೈಲಿ ಯಾವುದೇ update S S C, railway ಮತ್ತು ಬ್ಯಾಂಕಿಂಗ್ ಅಪ್ಡೇಟ್ಗಳನ್ನ ನಾನು ನಿರಂತರವಾಗಿ ಕೊಡ್ತಾ ಇರ್ತಿರ್ತೀನಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಇದನ್ನ ಶೇರ್ ಮಾಡಿ. ಈ ವರ್ಷ ಎಲ್ಲ ಮುಂದಿನ ವರ್ಷ ನೀವು ರೈಲ್ವೆ ಎಕ್ಸಾಮ್ ಬರೀತಕ್ಕಂಥವ್ರು ಸಹ ಅಥವಾ ಎಸ್ ಎಸ್ ಸಿ ಎಕ್ಸಾಮ್ ಬರೀತಕ್ಕಂಥವ್ರಿಗೆ, ಬ್ಯಾಂಕ್ ಎಕ್ಸಾಮ್ ಬರೀತಕ್ಕಂಥವ್ರಿಗೆ ಇದೇ ಸಿಸ್ಟಮ್ ಅಪ್ಲೈ ಆಗುವಂತದ್ದಿದೆ. ಸೊ ಈ ಒಂದು ಮಾಹಿತಿ ನಿಮಗೆ ಎಲ್ಲರಿಗೂ ಗೊತ್ತಿರಬೇಕು. ನಿಮ್ಮ ಸ್ನೇಹಿತರಿಗೆ ಇದನ್ನ ಶೇರ್ ಮಾಡಿ. Thank.